ಸುತ್ತ ಬೆಟ್ಟ ಗುಡ್ಡಗಳ ಸಾಲು, ಅದರ ನಡುವೆ ಶಾಂತವಾಗಿ ಹರಿಯುತ್ತಿರುವ ಪಂಪಾ ನದಿ ಎಂದು ಕರೆಯಿಸಿಕೊಳ್ತಿದ್ದ ಈಗಿನ ತುಂಗಭದ್ರಾ ನದಿಯ ವೈಭವ, ಹಸಿರು ತೋರಣದ ಸುಂದರ ದೃಶ್ಯ ಕಾವ್ಯ ಹಾಗೂ ಪ್ರಕೃತಿ ಸೌಂದರ್ಯ.
ರಾಮ ಮತ್ತು ಹನುಮಂತ ಭೇಟಿಯಾದಂಥ ಋಷಿಮುಖ ಪರ್ವತ ನನ್ನ ಬಲಭಾಗದಲ್ಲಿದೆ. ಇನ್ನೊಂದು ನನ್ನ ಎಡಭಾಗದಲ್ಲಿ ನೋಡ್ಬೋದು ನೀವು, ಅಲ್ಲಿ ಅಂಜನಾದ್ರಿ ಇದೆ. ಹನುಮನೇ ಇಲ್ಲಿ ಜನಿಸಿದ್ದು ಅಂತ ಹೇಳಲಿಕ್ಕೆ ಸಾಕಷ್ಟು ಇತಿಹಾಸದ ಪುರಾಣಗಳ, ಇತಿಹಾಸದ ದಾಖಲೆಗಳಿವೆ. ಹೀಗಾಗಿ ಈ ಭಾಗದಲ್ಲಿ ಕೂಡ ಸಂಭ್ರಮ ಮನೆಮಾಸಿದೆ. ರಾಮನ ಹೆಜ್ಜೆಗಳು ಈ ಭಾಗದಲ್ಲಿ ಏನಿವೆ ಅನ್ನೋದನ್ನ ನಾವು ತೋರಿಸ್ತೀವಿ, ನೋಡೋಣ ಬನ್ನಿ.
ಇದು ವಾಲ್ಮೀಕಿ ರಾಮಾಯಣದಲ್ಲಿ ವರ್ಣಿಸಿರುವ kishkindha ಪ್ರದೇಶದ ಸೊಬಗು. ರಾಮಾಯಣದಲ್ಲಿ ಉಲ್ಲೇಖ ಆಗಿರುವ ಕಿಷ್ಕಿಂಧೆಯನ್ನ ಈಗ್ಯಾಕ್ ತೋರಿಸ್ತಿದ್ದಾರೆ ಎನ್ನುವ ಕುತೂಹಲ ನಿಮಗಿರಬಹುದು. ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿ ಶ್ರೀರಾಮಮೂರ್ತಿ ಪ್ರತಿಷ್ಠಾಪನೆಗೆ ವೇದಿಕೆ ಸಜ್ಜಾಗ್ತಿದ್ರೆ, ಕೊಪ್ಪಳದ ಗಂಗಾವತಿ ತಾಲೂಕಿನ anegundi ಭಾಗದಲ್ಲಿರುವ kishkindha ಪ್ರದೇಶದಲ್ಲಿ ಮತ್ತಷ್ಟು ಸಂಭ್ರಮ ಮನೆ ಮಾಡಿದೆ. ಇದಕ್ಕೆಲ್ಲ ಕಾರಣ ಶ್ರೀರಾಮ. ಅದು ರಾವಣ ಸೀತೆಯನ್ನ ಅಪಹರಿಸಿಕೊಂಡು ಹೋಗಿದ್ದ ಕ್ಷಣ. ತನ್ನ ಪತ್ನಿ ಸೀತೆಗಾಗಿ ರಾಮ ಹುಡುಕಾಟದ ಸಂಕಟದಲ್ಲಿದ್ದ. ಆಗ ಅಂಜನಾದ್ರಿ ಸಮೀಪವಿರುವ ಪಂಪಾ ಸರೋವರಕ್ಕೆ ಭೇಟಿ ನೀಡಿ ಅಲ್ಲಿನ ಪ್ರಕೃತಿ ಸೌಂದರ್ಯಕ್ಕೆ ಮನಸೋತಿದ್ದಂತೆ. ಕಿಷ್ಕಿಂಧೆಯಲ್ಲಿರುವ ಪಂಪಾ ಸರೋವರ ಹಾಗೂ ಋಷಿಮುಖ ಪರ್ವತಕ್ಕೆ ಶ್ರೀರಾಮ ಭೇಟಿ ಕೊಟ್ಟಿದ್ದ ಎನ್ನುವ ಕಾರಣವೇ ರಾಮನ ಭಕ್ತರ ಸಂಖ್ಯೆ ಇಲ್ಲಿ ಹೆಚ್ಚಾಗಿರೋದು.
ಇದು ರಿಷ್ಮುಖ ಪರ್ವತ ಐತೆ. ರಿಷ್ಮುಖ ಪರ್ವತ ಅಂದ್ರೆ ಏಯ್ಟಿ ಎಂಬತ್ತೆಂಟು ಸಾವಿರ ಮತಂಗ ಋಷಿ ಜೊತೆಗೆ ಇಲ್ಲಿ ತಪಸ್ಯ ಮೆಡಿಟೇಷನ್ ತಪಸ್ಯ ಮಾಡಿದ ಸ್ಥಳ. ಆಮೇಲೆ ಬಾಲಿ ಇಲ್ಲಿ ಬಾಲಿಗೆ ಭಯಗೆ sugriva ಇಲ್ಲಿ ಬಂದೆ ಈ ಗವಿಗೆ ತಪಸ್ಯ ರಾಮಂದು ಭಜನೆ ಮಾಡೋದು ತಪಸ್ಯ ಮಾಡೋದು ಸ್ಥಳ ರಿಷ್ಮುಖ ಪರ್ವತ sugriva ಗವಿ.
ಆಗ ದಟ್ಟ ಕಾಡು ಇದ್ದ kishkindha ಪ್ರದೇಶದಲ್ಲಿ ಸೀತೆಯನ್ನ ಹುಡುಕುತ್ತಾ ಹೊರಟಾಗ ಶ್ರೀರಾಮ ಮತ್ತು ಲಕ್ಷ್ಮಣರಿಗೆ ಪಂಪಾ ಸರೋವರದಿಂದ ಎರಡು ಕಿಲೋಮೀಟರ್ ದೂರದಲ್ಲಿರುವ ಋಷಿಮುಖ ಪರ್ವತ ಲಭಿಸುತ್ತೆ. ಇದೇ ಪರ್ವತದಲ್ಲಿ ಶ್ರೀರಾಮ ಹನುಮಂತ ಹಾಗೂ ಸುಗ್ರೀವನನ್ನ ಭೇಟಿಯಾಗ್ತಾನೆ. ಈ ಭೇಟಿ ಸೀತೆಯನ್ನ ಹುಡುಕುವ ರಾಮನ ಪ್ರಯತ್ನಕ್ಕೆ ದೊಡ್ಡ ಮೈಲುಗಲ್ಲಾಗುತ್ತೆ. ರಾಮ ಹಾಗೂ ಹನುಮಂತನ ಮೊದಲ ಭೇಟಿಯಾಗುವುದು ಕೂಡ ಇದೇ ಪರ್ವತದಲ್ಲಿ ಎನ್ನುವುದು ಪುಸ್ತಕದಲ್ಲಿ ದಾಖಲಾಗಿದೆ. ಇದಕ್ಕಾಗಿ ಋಷಿಮುಖದಲ್ಲಿ ಈಗಲೂ ರಾಮ, ಲಕ್ಷ್ಮಣ, ಹನುಮಂತ ಮತ್ತು ಸೀತೆಗೆ ಪೂಜೆ ಸಲ್ಲಿಸಲಾಗ್ತಿದ್ದು, ರಾಮನ ಪಾದುಗಳ ಅಚ್ಚು ಇದೆ ಎನ್ನುವ ನಂಬಿಕೆ ಭಕ್ತರದ್ದು.
ಇದು ಇಡೀ ಕ್ಷೇತ್ರ ಪಂಪ ಸರೋವರ, ಆಮೇಲೆ ಋಷಿಮುಖ ಪರ್ವತ, ಅಂಜನಾದ್ರಿ ಬೆಟ್ಟ, ಹನುಮಾನ್ ಜನ್ಮಸ್ಥಳಿ ಇರೋದು. ಜನ ಇಡೀ ನಮ್ಮ ಇಂಡಿಯಾದಿಂದ ನಾರ್ತ್ ಸೌತ್ ಎಲ್ಲ ಕಡೆಯಿಂದ ಬರ್ತಿದ್ದಾರೆ ದರ್ಶನಕ್ಕೆ. ಪಂಪ ಸರೋವರ ಇರೋದು ನಾಲ್ಕು ಸರೋವರ ನಮ್ಮ ಇಂಡಿಯಾದಲ್ಲಿ ಇರೋದು. ಅದರಲ್ಲಿ ಮುಖ್ಯ ನಾಲ್ಕು ಸರೋವರ ಇದೆ. ಅದರಲ್ಲಿ ಒಂದು ಪಂಪ ಸರೋವರದ್ದು ಒಳ್ಳೆ ಹಸಿರು ಇದೆ. ಆಮೇಲೆ ಧರ್ಮಕ್ಷೇತ್ರ ಇದು.
ಮತ್ತೊಂದು ವಿಶೇಷ ಅಂದ್ರೆ ಋಷಿಮುಖ ಪರ್ವತದ ಹಿಂಭಾಗದಲ್ಲಿರುವ ಈಗಿನ ಹಂಪಿಯಲ್ಲಿ ಮೂಲ ರಾಮಾಯಣದಲ್ಲಿ ಉಲ್ಲೇಖವಾಗಿರುವ sugriva ಗುಹೆ ಹಾಗೂ ಮಾತಂಗ ಪರ್ವತವಿದೆ. sugriva ನ ಅಣ್ಣ valee ಮಹಾನ್ ಬಲಶಾಲಿ. ಆತ ಮಾತಂಗ ಮುನಿಗಳಿಂದ ಶಾಪಗ್ರಸ್ತನಾದ ಕಾರಣ ಮಾತಂಗ ಪರ್ವತ ಪ್ರವೇಶಕ್ಕೆ ಅವಕಾಶವಿರಲಿಲ್ಲ. ಹೀಗಾಗಿ ಅಣ್ಣನಿಂದ ಪೆಟ್ಟು ತಿಂದು ರಾಜ್ಯ ಕಳೆದುಕೊಂಡ sugriva ಮಾತಂಗ ಪರ್ವತದಲ್ಲಿ ಆಶ್ರಯ ಪಡೆದಿರ್ತಾನೆ. ಮಾತಂಗ ಮುನಿಗಳು ತಪಸ್ಸು ಮಾಡಿದ ಋಷಿಮುಖ ಪರ್ವತ ಇಲ್ಲಿರುವುದು ಮತ್ತೊಂದು ಐತಿಹಾಸಿಕ ಉಲ್ಲೇಖವಾಗಿದೆ. ಈ ಪರ್ವತ ಈಗ ಪ್ರವಾಸಿಗರ ಅಚ್ಚುಮೆಚ್ಚಿನ ತಾಣ. ಇದೆಲ್ಲದರ ನಡುವೆ ರಾಮಾಯಣದಲ್ಲಿ ಉಲ್ಲೇಖವಾಗಿರುವ ಕಿಷ್ಕಿಂಧೆಗೂ ಗಂಗಾವತಿಯಲ್ಲಿರುವ ಕಿಷ್ಕಿಂಧೆಗೂ ಸಂಬಂಧ ಇಲ್ಲ ಎನ್ನುವ ಮಾತುಗಳು ಕೂಡ ಇವೆ. ಆದರೆ ಇದೇ kishkindha ಎನ್ನುವ ವಾದಗಳು ಕೂಡ ಇವೆ. ಇದಕ್ಕೆ ತಜ್ಞರು ಹೇಳೋದು ಹೀಗೆ.
ಆ, ವಾಲ್ಮೀಕಿ ರಾಮಾಯಣದಲ್ಲಿ ಉಲ್ಲೇಖಿತವಾದಂಥ kishkindha ಪ್ರದೇಶ, ಆ, ಈ ಕೊಪ್ಪಳದಲ್ಲಿ ಇರತಕ್ಕಂಥ ಈ kishkindha ಪ್ರದೇಶ ಅನ್ನುವುದಕ್ಕೆ ಆ, ಬಹಳ ಪ್ರಮುಖವಾಗಿ ಸಮರ್ಥನೆ ಅಂತಕ್ಕಂಥದ್ದಂದರೆ kishkindha ಕಾಂಡ ಅನ್ನೋದು ಒಂದು ಕಾಂಡವನ್ನು ವಾ ವಾಲ್ಮೀಕಿ ಬರೆದಿರ್ತಕ್ಕಂಥ ಆ ರಾಮಾಯಣದಲ್ಲಿ ಉಲ್ಲೇಖವಾದರೆ, ಅದೇ kishkindha ಅನ್ನುವುದಕ್ಕೆ ಇಲ್ಲಿ ನಮ್ಮಲ್ಲಿ ಕೋ ಈ ಹುಲಿಗಿಯಲ್ಲಿ ದೊರೆತಿರ್ತಕ್ಕಂಥ ಮತ್ತು ಬೆಳಗಾವಿ ಜಿಲ್ಲೆಯ ಸಿರಸಂಗಿಯಲ್ಲಿ ದೊರೆತಿರ್ತಕ್ಕಂಥ ಆ, ಎರಡೂ ಶಾಸನಗಳಲ್ಲಿ ಆ, ಕಿಷ್ಕಿಂಧೆಯ ಬಗ್ಗೆ ಉಲ್ಲೇಖ ಬರ್ತದಂತಕ್ಕಂಥದ್ದು.
ವಾದ ವಿವಾದ ಎರಡೂ ಪಕ್ಕಕ್ಕಿಟ್ರೆ ಶ್ರೀರಾಮನಿಗೆ ಸೀತಾಮಾತೆಯ ಬಂಧನ ಮುಕ್ತಿ ಮಾಡಲು ಸಹಾಯ ಮಾಡಿದ್ದು ಇದೇ ಕೊಪ್ಪಳದ kishkindha ಎನ್ನುವುದು ಜಿಲ್ಲೆಯ ಜನರ ಹೆಮ್ಮೆಯ ಸಂಗತಿಯಾಗಿದೆ.